ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಅತಿ ಹೆಚ್ಚು ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ಯಾರೇ ಆಗಿರ್ಬೋದು, ಮೇಲ್ ಆರ್ ಫೀಮೇಲ್ ಅಥವಾ ಬೇರೆ ಯಾವುದೇ ರಿಲೇಶನ್ಶಿಪ್ಪಿನಲ್ಲಿ ನೀವಿದ್ರೂ ಕೂಡ. ಓಕೆ, ಸೊ ಅತಿ ಹೆಚ್ಚು ಪ್ರೀತಿಸುತ್ತಿದ್ದಂತಹ ವ್ಯಕ್ತಿ ದೂರ ಆದರೆ ಅವರು ಪದೇ ಪದೇ ನೆನಪಿನ ಮೂಲಕ ನಿಮ್ಮನ್ನ ಕಾಡೋದಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ಅಂದರೆ ನೆನಪುಗಳನ್ನೋದು ತುಂಬ ಹಿಂಸೆಯನ್ನು ಕೊಡುವಂತಹದ್ದು. ಕೆಲವು ನೆನಪುಗಳು ಸುಮಧುರ ಭಾವನೆಗಳನ್ನು ಕೊಡ್ತಾ ಇದ್ರೆ, ಮತ್ತೆ ಕೆಲವು ನೆನಪುಗಳು ನಮ್ಮನ್ನು ತುಂಬ ಡಿಸ್ಟರ್ಬೆನ್ಸ್ ಮಾಡುವಂತಹ ರೀತಿಯಲ್ಲಿ ಇರುತ್ತೆ. ಪದೇ ಪದೇ ಅಳುವಂತಹದ್ದು, ಅವರ ಪ್ರತಿ ಒಂದು ಮಾತುಗಳು ಕೂಡ ರೀಕಾಲ್ ಆಗುವಂತಹದ್ದು, ಪ್ರತಿ ಕ್ಷಣಗಳು, ಅವರು ಕೂತಂತಹ ಜಾಗ, ನಿಂತಹ ಜಾಗ, ಅಥವಾ ಪ್ರತಿ ಒಂದರಲ್ಲಿಯೂ ಕೂಡ ನೀವು ಅವರನ್ನೇ ನೆನಪಿಸ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀರ. ಸೊ ಇದಕ್ಕೆ ಕಾರಣ ಏನು ಅನ್ನೋದನ್ನ ನಾನು ತಗೋತಾ ಇದ್ದೀನಿ. ಮತ್ತೆ ಇದು ಲವ್ವಿಗೆ ಸಂಬಂಧಪಟ್ಟಂತೆ ರೀಡಿಂಗಾ ಅನ್ನೋದಾದ್ರೆ ಹೌದು, ಇದು ಪ್ರೀತಿಗೆ ಸಂಬಂಧಪಟ್ಟಂತಹ ರೀಡಿಂಗೇ ಆದ್ರೂ ಕೂಡ ನೀವು ಅತಿ ಹೆಚ್ಚು ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ, ಪ್ರೀತಿ ಅದು ತಾಯಿಯ ಪ್ರೀತಿ ಇರಬಹುದು, ತಂದೆಯ ಪ್ರೀತಿ ಇರಬಹುದು, ಮತ್ತೆ ಅಕ್ಕ ತಂಗಿಯರ ಪ್ರೀತಿ ಇರಬಹುದು, ಅಥವಾ ಫ್ರೆಂಡ್ಸಿನ ಪ್ರೀತಿ ಇರಬಹುದು, ಅಥವಾ ರಿಲೇಶನ್ಶಿಪ್ಪಿನಲ್ಲಿ ನೀವು ಅತಿ ಹೆಚ್ಚು ಪ್ರೀತಿಸುವಂತಹ ವ್ಯಕ್ತಿ ಇರಬಹುದು, ಅಥವಾ ನೀವು ಹೇಳುವ ಹಾಗೆ ಕೆಲವೊಂದು ಪ್ರೀತಿಗಳಿರಬಹುದು, ಭಾವನೆಗಳನ್ನ ಎಮೋಷನಲ್ ಆಗಿ ನೀವು ಅತಿ ಹೆಚ್ಚು ಯಾರನ್ನ ಪ್ರೀತಿಸ್ತೀರೋ ಆ ವ್ಯಕ್ತಿ ನಿಮ್ಮಿಂದ ದೂರ ಆದ್ರೂ ಕೂಡ ಪದೇ ಪದೇ ನೆನಪಿನ ಮೂಲಕ ಕಾಡೋದಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾನು ಈ ಕಾನ್ಸೆಪ್ಟಿನ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಓಕೆ, ಸೊ ಯಾಕೆ ಅನ್ನೋದಾದ್ರೆ ಹೆಚ್ಚು ಟೈಮನ್ನು ನಾವು ವೇಸ್ಟ್ ಮಾಡ್ತಾ ಇರ್ತೀವಿ, ಆ ವ್ಯಕ್ತಿಯನ್ನ ನೆನಪು ಮಾಡ್ಕೊಡ್ತಾ ಇರ್ತೀವಿ. ಓಕೆ, ಸೊ ಅದು ಟೈಮ್ ವೇಸ್ಟ್ ಆಗಿದ್ರೆ ಅನ್ನೋದಾದ್ರೆ ಆ ವ್ಯಕ್ತಿ ಪದೇ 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 ನೆನಪು ಆಗ್ತಾ ಇರುವಂತಹ ರೀತಿಯಲ್ಲಿ ಟೈಮ್ ವೇಸ್ಟ್ ಆಗುತ್ತಾ ನಿಮಗೆ ಅಂತ ಕೇಳೋದಾದ್ರೆ, ಅದು ಕೆಲವೊಂದು ನೀವು ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೋತೀರಾ ಅನ್ನೋದ್ರ ಮೇಲೆ ಇರತ್ತೆ. ಸೊ ಆ ವ್ಯಕ್ತಿಯ ಕೆಲವೊಂದು ರೀತಿಯ ಒಳ್ಳೆಯ ಗುಣಗಳನ್ನ ನೀವು ಅಡ್ಯಾಪ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೆನಪು ಮಾಡ್ಕೊಂಡ್ರೆ ಅದೇನು ತೊಂದರೆ ಇಲ್ಲ. ಆದ್ರೆ ಅದೇ ವ್ಯಕ್ತಿಯನ್ನ ಬರ ನಿಮ್ಮ ಜೀವನದಲ್ಲಿ ವಾಪಸ್ ಬರೋದಕ್ಕೆ ಆಗೋದಿಲ್ಲ ಅಂತ ಗೊತ್ತಿದ್ರೂ ಕೂಡ ಪದೇ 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 ಆ ವ್ಯಕ್ತಿಯ ನೆನಪುಗಳಿಂದ ನೀವು ಎಮೋಷನಲ್ ಲಾಸ್ಗಳಾಗ್ತಾ ಇದ್ರೆ, ಅಥವಾ ತುಂಬಾ ಒಂದು ರೀತಿಯ ಹೆಲ್ತ್ ಇಶ್ಯೂಸ್ಗಳನ್ನ ನೀವು ಮಾಡ್ಕೋತಾ ಇದ್ರೆ, ಮತ್ತೆ ತುಂಬಾ ಒಂದು ರೀತಿಯ ಕನ್ಫ್ಯೂಷನ್ಸ್ಗಳನ್ನ ನಿಮ್ಮ ಜೀವನದಲ್ಲಿ ಮಾಡ್ಕೋತಾ ಇದ್ರೆ ಅದು ಯಾಕೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ.
ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗಿನ ಕಡೆ ಬರೋದಾದ್ರೆ ನೀವು ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಇಲ್ಲಿ ನಾನು ಎರಡು ಆಯ್ಕೆಗಳನ್ನು ಕೊಟ್ಟಿದ್ದೇನೆ. ಕಾಣಿಸ್ತಾ ಇದೆಯಾ? ಓಕೆ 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 ಕಾಣಿಸ್ತಾ ಇದೆಯಾ? ಒಂದು ನಿಮಿಷ. ಹ್ಮ್ ಬುದ್ಧ ಫೇಸ್ ಇರುವಂತಹ ಬೀಟ್ ಬೀಟ್ಸ್ ಇದು. ಓಕೆ, ಒಂದು ಮಣಿ ಇದು. ಓಕೆ, ನಾವು ಇದನ್ನ ಕೆಲವೊಂದು ಬ್ರಾಸ್ಲೆಟ್ಗಳಲ್ಲಿ ನಾವು ಯೂಸ್ ಮಾಡ್ತೀವಲ್ಲ ಆ ತರಹದ ಒಂದು ಬೀಟ್ ಇದು, ಬುದ್ಧ ಬೀಟ್. ಇದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ ಒನ್. ಇದು ಲವ್ ಪೆಂಡೆಂಟ್, ಇದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ಸೊ ಬುದ್ಧ ಬೀಟನ್ನು ಆಯ್ಕೆ ಮಾಡ್ಕೊಂಡ್ರೆ pile number one, love pendant ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಓಕೆ, ಸೊ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಆಯ್ಕೆಗಳಲ್ಲಿ ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಆಯ್ಕೆಯನ್ನ ಮಾಡ್ಕೊಳ್ಳೋದ್ರ ಮೂಲಕ ಸೊ ಅತಿ ಹೆಚ್ಚು ಪ್ರೀತಿಸುತ್ತಾ ಇದ್ದಂತಹ ವ್ಯಕ್ತಿ ದೂರ ಆದ್ರೂ ಕೂಡ ಪದೇ ಪದೇ ನಮ್ಮನ್ನ ಯಾಕೆ ಕಾಡ್ತಾ ಇದ್ದಾರೆ, ನೆನಪಿನ ಮೂಲಕ ನಮ್ಮನ್ನ ಯಾಕೆ ಕಾಡ್ತಾ ಇದ್ದಾರೆ ಅನ್ನೋದನ್ನ ನೀವು ತಿಳ್ಕೊಬಹುದಾಗಿರುತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. Okay, so spirits, I request you spirits. Okay okay so pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಬುದ್ಧ ಬೀಟ್ ಆಗಿರತ್ತೆ ಅಥವಾ ಮಣಿಯನ್ನ ಆಯ್ಕೆ ಮಾಡ್ಕೊಂಡಿರ್ತೀರಾ. ಸೊ ಯಾಕೆ ಅತಿ ಹೆಚ್ಚು ನಿಮ್ಮನ್ನ ಕಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಡ. Okay, so spirits please help ಮಾಡಿ. Spirits, I request you. Okay, thank you so much. Very good. Very good. Okay. Okay.
ಸೊ ಪೈಲ್ ನಂಬರ್ ಒನ್ ಅವರಿಗೆ ಬಂದಿರುವಂತಹದ್ದು ಏನು? ಮೊದಲನೇ ಕಾರ್ಡು ಪದೇ ಪದೇ ನಿಮ್ಮನ್ನ ಅವರು ಕಾಡೋದಕ್ಕೆ ಕಾರಣ ಏನು? ಅತಿ ಹೆಚ್ಚು ಪ್ರೀತಿಸ್ತಾ ಇದ್ರು, ಆದ್ರೆ ನಿಮ್ಮಿಂದ ಬಹಳ ದೂರ ಹೋಗಿದ್ದಾರೆ ಅಲ್ವಾ? ಸೊ ಅವರು ನಿಮ್ಮನ್ನ ಪದೇ ಪದೇ ಕಾಡ್ತಾ ಇದ್ದಾರೆ ನೆನಪುಗಳ ಮೂಲಕ. ಅಂದ್ರೆ ಸೊ ಅವರೊಂದು ಫುಲ್ಫಿಲ್ಮೆಂಟಿನ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಅವರು ಇದ್ದಂತಹದ್ದು. ಅವರು ಇದ್ದಾಗ ಎಲ್ಲವೂ ಕೂಡ ಸಮಾಧಾನ ಇತ್ತು, ಸಂತೋಷ ಇತ್ತು, ಒಂದು ರೀತಿಯ ನೆಮ್ಮದಿ ಇತ್ತು. ಎಲ್ಲವನ್ನ ನಾನು ಶೇರ್ ಮಾಡ್ಕೋಬಹುದಾಗಿತ್ತು ಆ ವ್ಯಕ್ತಿಯ ಬಳಿಯಲ್ಲಿ ಅನ್ನುವಂತಹದ್ದು, ಅಥವಾ ಅವರ ಬಳಿಯಲ್ಲಿ ಎಲ್ಲ ವಿಚಾರಗಳನ್ನ ನಾನು ಹೇಳ್ಕೊತಾ ಇದ್ದೆ, ಸಮಾಧಾನ ಆಗ್ತಾ ಇತ್ತು, ನೆಮ್ಮದಿ ಸಿಗ್ತಾ ಇತ್ತು. ಸೊ ವಿಶ್ ಕಮ್ ಟ್ರೂಗಳು ಕೂಡ ಅವರ ಬಳಿಯಲ್ಲಿ ನನಗೆ ಆಗ್ತಾ ಇತ್ತು. ಅಂದ್ರೆ ಅವರ ಹತ್ರ ಹೇಳ್ಕೊಂಡ್ರೆ, ಅವ್ರು ಏನಾದ್ರೂ ಒಂದು ಆಶೀರ್ವಾದದ ರೂಪದಲ್ಲಿ ನನಗೆ ಕೊಟ್ಟಿದ್ರೆ ಅದೆಲ್ಲವೂ ಕೂಡ ನನಗೆ ಸಮಾಧಾನವೇ ಸಿಗ್ತಾ ಇತ್ತು. ಬಹಳಷ್ಟು ಸಂತೋಷದಲ್ಲಿ ನಾನು ಇರ್ತಾ ಇದ್ದೆ. ಸೊ ಈಗ ಅವರು ನನ್ನಿಂದ ದೂರ ಆಗಿರೋದಕ್ಕೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ ಅನ್ನುವಂತಹ ಮನಸ್ಥಿತಿಯಲ್ಲಿಯೇ ಇಟ್ಕೊಂಡು ನೀವು ಪದೇ ಪದೇ ನೆನಪು ಮಾಡ್ಕೋತಾ ಇರ್ತೀರಾ. ಯಾಕೆ ಅಂದ್ರೆ ನನ್ನ ಸಂತೋಷ, ನನ್ನ ಜೀವನ, ನನ್ನ ಜೀವನದ ಅತಿ ಮುಖ್ಯವಾದಂತಹ ವ್ಯಕ್ತಿ, ಆ ವ್ಯಕ್ತಿ ನನ್ನಿಂದ ದೂರ ಆಗ್ತಾ ಇದ್ದಾರೆ ಅಂದ್ರೆ ಅದು ನನ್ನನ್ನ ತುಂಬಾ ಕಾಡುತ್ತೆ ಅನ್ನುವಂತಹದನ್ನ ಹೇಳ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಆ ವ್ಯಕ್ತಿ ನಿಮ್ಮ ಜೀವನದ ಅತಿ ಮುಖ್ಯವಾದಂತಹ ಒಂದು ಜೀವ ಅನ್ನುವಂತಹ ರೀತಿಯಲ್ಲಿಯೇ ಇದ್ದದ್ದು. ಸೊ ಆ ವ್ಯಕ್ತಿ ಇಲ್ಲದೆ ನೀವು ಒಂದು ಇಮ್ಯಾಜಿನೇಷನ್ ಅನ್ನ ಕೂಡ ಮಾಡ್ಕೋತಾ ಇರ್ಲಿಲ್ಲ. ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ದೂರ ಆದಾಗ ನಿಮ್ಮ ಜೀವನದಲ್ಲಿ ಒಂದು ಕಪ್ಪು ನೆರಳಿನ ಛಾಯೆ ಆವರಿಸಿದ ರೀತಿಯಲ್ಲಿ ಆಗಿರುವಂತಹದ್ದು. ಇದೇ ಕಾರಣಕ್ಕೆ ನಿಮ್ಗೆ ಆ ವ್ಯಕ್ತಿ ಪದೇ ಪದೇ ನೆನಪಾಗತ್ತೆ. ಏನೇ ಕೆಲಸಗಳನ್ನ ಮಾಡ್ಕೋತಾ ಇದ್ರು ಸೊ ಅವರಿಲ್ದೇ ಇದ್ಮೇಲೆ ಇದೆಲ್ಲ ಏನು, ಅವರಿಲ್ದೇ ಇದ್ಮೇಲೆ ಈ ಜೀವನದಲ್ಲಿ ಯಾವ ಸಂತೋಷ ಸಿಕ್ಕಿದ್ರೆ ಏನು, ಪ್ರತಿ ಬಾರಿಯೂ ಕೂಡ ನೀವು ಇದನ್ನೇ ಯೋಚನೆ ಮಾಡ್ತಾ ಇರ್ತೀರಾ. ಈ ಯೋಚನೆ ನಿಮ್ಗೆ ಮೊದಲನೇ ಕಾರಣ ಆಗಿರುತ್ತೆ. ಮತ್ತೆ ಯಾವುದೇ ಕೆಲಸಗಳನ್ನ ಮಾಡೋದಿಕ್ಕೆ ಒಂದು ಹುಮ್ಮಸ್ಸು ಅನ್ನೋದು ಬರೋದಿಲ್ಲ, ಸಮಾಧಾನಕರವಾದಂತಹ ರೀತಿಯಲ್ಲಿ ನೀವು ಇರೋದಿಲ್ಲ. ಇದೇ ಕಾರಣ. ಯಾಕಂದ್ರೆ ಒಂದು ಕ್ಷಣವಾದ್ರೂ ಕೂಡ ನೀವು ಅಲ್ಲಿ ಪ್ರೆಸೆನ್ಸ್ ಇಲ್ಲ, ಆ ವ್ಯಕ್ತಿಯ ಪ್ರೆಸೆನ್ಸ್ ಇಲ್ಲ ಅನ್ನೋದು ಇಲ್ಲವೇ ಇಲ್ಲ. ಪ್ರತಿ ನಿಮಿಷದಲ್ಲಿಯೂ ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿ ನೆಲೆ ಊರ್ಬಿಟ್ಟಿರ್ತಾರೆ. ಆ ವ್ಯಕ್ತಿಯ ಪ್ರತಿ ಒಂದು ಹೆಜ್ಜೆಗಳನ್ನ ಕೂಡ ನೀವು ರೀಕಾಲ್ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ರೀತಿಯ ಅಸಮಾಧಾನಗಳು ಪದೇ ಪದೇ ಆಗ್ತಾ ಇರತ್ತೆ. ಒಬ್ಬರೇ ಕೂತಾಗ ಅಳು ಬರೋದಿರಬಹುದು, ಅಥವಾ ನನ್ನ ಜೀವನದಲ್ಲಿ ಇನ್ಯಾವುದೇ ಬಹಳ ದೊಡ್ಡ ಪಾಸಿಟಿವ್ ಆದಂತಹ ಮೂಮೆಂಟ್ಸೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ನಿಮಗೆ ಬೇಜಾರಾಗುವಂತಹದ್ದು, ಮತ್ತೆ ಅಸಮಾಧಾನದ ರೀತಿಯಲ್ಲಿ ವರ್ತಿಸುವಂತಹದ್ದು, ಅಥವಾ ಎಷ್ಟೇ ಜನ ನಿಮ್ಮ ಮಧ್ಯೆ ಇದ್ರೂ ಕೂಡ ಆ ವ್ಯಕ್ತಿಯೇ ನನ್ನ ಬಳಿ ಇರಬೇಕಾಗಿತ್ತು, ಆ ವ್ಯಕ್ತಿಯನ್ನ ನಾನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನುವಂತಹ ಮನೋಭಾವ ನಿಮ್ಗೆ ಬರ್ತಾ ಇರುವಂತಹದ್ದು. ಎಷ್ಟೇ ಪಾಸಿಟಿವ್ ಆಲೋಚನೆಗಳನ್ನ ಮಾಡಿ ಮೂವ್ ಮಾಡ್ಕೊಳ್ಳೋಣ, ಮುಂದೆ ಹೋಗೋಣ ಅಂತ ಅಂದ್ರೂ ಕೂಡ ಹೇಗೆ ನೀವು ವಾಪಸ್ ಹಳೆಯ ಜಾಗಕ್ಕೆ ಬಂದು ಕೂತ್ಕೊಳ್ಳುವಂತಹದ್ದು, ಈ ತರಹದ್ದೆಲ್ಲವನ್ನ ಕೂಡ ನೀವು ನಿಮ್ಮ ಜೀವನದಲ್ಲಿ ನಡೀತಾ ಇರುತ್ತೆ. ಸೊ ಕಾಡೋದಕ್ಕೆ ಮುಖ್ಯವಾದಂತಹ ಕಾರಣ ನಿಮ್ಮ ಜೀವನದ ಅತಿ ಮುಖ್ಯವಾದಂತಹ ಭಾಗ ಅವರು ಆಗಿರೋದು. ಓಕೆ, ಸೊ ಒಂದು ಕ್ಷಣವೂ ಕೂಡ ನೀವು ಅವರಿಲ್ಲದೆ ನಾನು ಅನ್ನುವಂತಹ ಒಂದು ಆಲೋಚನೆಯೂ ಕೂಡ ನಿಮ್ಮಲ್ಲಿ ಬರದೇ ಇದ್ದಿದ್ದಾಗ, ಅಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ನಿಮ್ಮಿಂದ ದೂರ ಆದಾಗ ಇವೆಲ್ಲವೂ ಕೂಡ ಕಾಡ್ತಾ ಇರುವಂತಹದ್ದು. ಇನ್ನೊಂದು ಇನ್ನೊಂದೇನು ಅಂದ್ರೆ, ನಾನು ತುಂಬಾ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನ ಮಾಡ್ತೀನಿ, ಎಲ್ಲವನ್ನ ಜೀವನದಲ್ಲಿ ನಾನು ಪ್ರಾಮಾಣಿಕವಾಗಿರ್ತೀನಿ, ದಕ್ಷತೆಯಿಂದ ಇರ್ತೀನಿ, ನನ್ನಿಂದ ಯಾವುದೇ ತಪ್ಪುಗಳು ಕೂಡ ಆಗದೆ ಇರೋ ತರ ನಾನು ಇರ್ತೀನಿ. ಆದ್ರೂ ಕೂಡ ನನಗೆ ಎಮೋಷನಲ್ ಲಾಸ್ಗಳಂತೂ ಖಂಡಿತ ಆಗ್ತಾ ಇದೆ ಅನ್ನುವಂತಹದ್ದನ್ನ ಹೇಳ್ತಾ ಇರೋದು. ಸೊ ಅವ್ರು ಏನಂತಾರೆ ಅಂದ್ರೆ, ಆರ್ಥಿಕವಾಗಿ ನನಗೆ ಎಷ್ಟೇ ನಷ್ಟ ಆದ್ರೂ ಪರವಾಗಿಲ್ಲ, ನನಗೆ ಹಳೆಯ ನೆನಪುಗಳು, ಹಳೆಯದ ಹಳೆಯ ವ್ಯಕ್ತಿ ನನಗೆ ಬೇಕು, ನಾನು ಏನನ್ನ ಬೇಕಾದರೂ ಕೊಡ್ತೀನಿ ಅನ್ನುವಂತಹ ಮನಸ್ಥಿತಿಯಲ್ಲಿ ನೀವಿರುವಂತಹದ್ದು. ಸೊ ಫೀಲಿಂಗ್ಗಳಲ್ಲಿ ತುಂಬ ಲೆಫ್ಟ್ ಔಟ್ ಆಗಿರುವಂತಹ ಅನುಭವಗಳು ಇರುವಂತಹದ್ದು. ಮತ್ತೆ ಒಂದು ನಿಮಿಷವೂ ಕೂಡ ಆ ವ್ಯಕ್ತಿಯನ್ನ ಬಿಟ್ಟು ಬಿಡಲಾರದ ರೀತಿಯಲ್ಲಿ ನೀವು ಪದೇ ಪದೇ ನೆನಪನ್ನ ಮಾಡ್ಕೋತೀರಾ. ಸೊ ಅಂತಹ ಒಂದು ಬಾಂಡೇಜ್ ನಿಮ್ಮಲ್ಲಿ ಇದ್ದಿದ್ದೇ ಕಾರಣ. ಓಕೆ, ಸೊ ನೆನಪುಗಳ ಮೂಲಕ ಕಾಡೋದಕ್ಕೆ ಕಾರಣ ಏನು ಅಂದ್ರೆ, ನಿಮ್ಮ ಬಾಂಡೇಜಿನ ಮೇಲೆ ನಿಂತಿರುತ್ತದು. ಆ ವ್ಯಕ್ತಿ ಎಷ್ಟು ನೀವು ಆ ವ್ಯಕ್ತಿಯನ್ನ ಒಂದು ಅಟ್ಯಾಚ್ಮೆಂಟಿನ ರೀತಿಯಲ್ಲಿ ನೀವು ಇಟ್ಕೊಂಡಿದ್ರಿ ಅಥವಾ ಅಟ್ಯಾಚ್ಮೆಂಟಿನ ರೀತಿಯಲ್ಲಿ ಅವರ ಜೊತೆ ಸ್ಪಂದಿಸ್ತಾ ಇದ್ರಿ, ಆ ವ್ಯಕ್ತಿಯು ನಿಮ್ಮ ಜೊತೆ ಸ್ಪಂದಿಸ್ತಾ ಇದ್ದಾಗ ಇದ್ದಕ್ಕಿದ್ದ ಹಾಗೆ ದೂರ ಆದ್ರೆ ನೀವು ಒಂಟಿತನದ ಅನುಭವಗಳಾಗುವಂತಹದ್ದು, ಒಂಟಿ ಅನ್ಸುತ್ತೆ. ಸೊ ಏನೇ ಇದ್ರೂ ಕೂಡ, ಎಷ್ಟೇ ದುಡ್ಡಿದ್ರು, ಎಷ್ಟೇ ಲಕ್ಸುರಿ ಆದಂತಹ ಲೈಫ್ ಇದ್ರೂ ಕೂಡ, ಏನೆಲ್ಲ ಇದ್ರೂ ಕೂಡ ನನಗೆ ಯಾಕೋ ಒಂದು ಮಿಸ್ ಆಗ್ತಾ ಇದೆಯಲ್ಲ ಅನ್ನುವಂತಹ ರೀತಿಯಲ್ಲಿ ಒಂಟಿತನದ ಅನುಭವಗಳು ಆಗುವಂತಹದ್ದು ಪದೇ ಪದೇ ಕಾಡೋದಕ್ಕೆ ಕಾರಣ ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿಯನ್ನ ಬಿಟ್ಕೊಡುವಂತಹದ್ದು ಇಲ್ಲ, ಮತ್ತೆ ಮರೆಯೋದಕ್ಕೂ ಆಗಲ್ಲ. ಸೊ ಪ್ರತಿ ಕ್ಷಣದಲ್ಲಿಯೂ ಪ್ರತಿ ನಿಮಿಷದಲ್ಲಿಯೂ ಆ ಎಲ್ಲ ಜಾಗಗಳು, ಆ ಎಲ್ಲ ಮಾತುಗಳು, ಆ ಎಲ್ಲ ಸಿಚುಯೇಷನ್ಗಳು, ಆ ಎಲ್ಲ ನೆನಪುಗಳು ನಿಮ್ಮನ್ನ ಕಾಡ್ತಾನೇ ಇರುತ್ತೆ. ಯಾಕೆ ಅಂದ್ರೆ ಅಲ್ಲಿದ್ದಂತಹ ಅಟ್ಯಾಚ್ಮೆಂಟ್ ಮತ್ತು ಬಾಂಡೇಜ್ಗಳು ಅಷ್ಟೊಂದು ಜಾಸ್ತಿ ಇತ್ತು ಅನ್ನುವಂತಹದ್ದು. ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, ನನ್ನ ಜೀವನದ ಫುಲ್ಫಿಲ್ಮೆಂಟ್ಗಳು ಅಂದ್ರೆ ಸಮಾಧಾನ ಅನ್ನೋದೇ ಆದ್ರೆ ಅದು ಆ ವ್ಯಕ್ತಿಯಿಂದಲೇ. ಒಂದು ಫುಲ್ ಇತ್ತು, ಒಂದು ಸಂಸಾರ ಅಥವಾ ಒಂದು ಜೀವನ, ಒಂದು ಫ್ಯಾಮಿಲಿ ಅಂದ್ರೆ ಆ ವ್ಯಕ್ತಿ ಇದ್ದಾಗ ಎಲ್ಲವೂ ಸಮಾಧಾನವಾಗಿತ್ತು, ಸಂತೋಷವಾಗಿ ನಡೀತಾ ಇತ್ತು, ಏನನ್ನೂ ಕೂಡ ಆಗೋದಿಕ್ಕೆ ಬಿಡ್ತಾ ಇರ್ಲಿಲ್ಲ. ತಪ್ಪುಗಳಾಗ್ಲಿ ಅಥವಾ ಸಮಸ್ಯೆಗಳಾಗ್ಲಿ ಅಥವಾ ಗೊಂದಲಗಳಾಗ್ಲಿ ಏನೂ ಕೂಡ ಆಗ್ತಾ ಇರ್ಲಿಲ್ಲ ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇರುವಂತಹದ್ದು. ಅದೇ ಕಾರಣಕ್ಕೋಸ್ಕರವಾಗಿ ಮತ್ತೆ ಇನ್ನೊಂದೇನು ಅಂದ್ರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ಗಳು ನಿಮ್ಮ ಫ್ಯಾಮಿಲಿಗಳಲ್ಲಿ ಎಂಟ್ರಿ ಆಗೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.
ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಟ್ರಿಗಳ ಮೂಲಕವಾಗಿ ಯಾವುದೇ ರೀತಿಯ ತೊಂದರೆಗಳು ಕೂಡ ನಮಗೆ ಆಗ್ತಾ ಇರಲಿಲ್ಲ ಅನ್ನುವಂತಹ ಒಂದು ಮನಸ್ಥಿತಿಯೂ ಕೂಡ ನಿಮ್ಮಲ್ಲಿ ಇರುವಂತಹದ್ದು. ತ್ರೀ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡ್ತೀರಾ ಸ್ಪಿರಿಟ್ಸ್? ಪ್ಲೀಸ್ ಹೆಲ್ಪ್ ಮಾಡಿ spirits. Okay, so three of ಕಪ್ಪಿನ ಕ್ಲಾರಿಫಿಕೇಶನ್ ಏನು ಅನ್ನೋದಾದ್ರೆ, ಎಲ್ಲವೂ ಕೂಡ ಪಕ್ಕ ಪ್ಲಾನಿಂಗ್ ಅಲ್ಲಿ ನಡೀತಾ ಇತ್ತು. ಒಂದು ಒಂದು ಅವರು ಹೇಳಿದ ದಾರಿಯಲ್ಲಿ ನಾವು ಹೋಗ್ಬೇಕಾಗಿತ್ತು, ಅಷ್ಟೇ ಇದ್ದಿದ್ದು. ಆ ದಾರಿಯನ್ನ ಬಿಟ್ಟು ಬೇರೆ ದಾರಿಯೂ ನಾವು ನೋಡ್ಕೋತಾ ಇರ್ಲಿಲ್ಲ. ಅವರು ಏನ್ ಹೇಳ್ತಿದ್ರು ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆ ಫಾಲೋ ಮಾಡ್ಕೊಂಡು ಹೋಗುವಂತಹ ವ್ಯಕ್ತಿಯೇ ನಮ್ಮಿಂದ ದೂರ ಆದಾಗ ಯಾರನ್ನ ನಾನು ಫಾಲೋ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳು ನಿಮ್ಮಲ್ಲಿ ಇರತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ಪದೇ ಪದೇ ಆ ವ್ಯಕ್ತಿ ನಿಮ್ಮನ್ನ ಕಾಡ್ತಾ ಇರೋದಕ್ಕೆ ಸಾಧ್ಯ ಆಗತ್ತೆ. ಸೊ ಸೊ ಪದೇ ಪದೇ ನಿಮ್ಮಿಂದ ದೂರವಾದಂತಹ ವ್ಯಕ್ತಿ ಕಾಡೋದಕ್ಕೆ ಕಾರಣ ವ್ಯಕ್ತಿಯಲ್ಲ, ನಿಮ್ಮಲ್ಲಿ ಇದ್ದಂತಹ ಅಟ್ಯಾಚ್ಮೆಂಟ್. ಅಟ್ಯಾಚ್ಮೆಂಟ್ ಇರಬಹುದು, ಮತ್ತು ಒಂದು ಬಾಂಡೇಜ್ ಇರ್ಬೋದು, ಒಂದು ಸಮಾಧಾನಕರವಾದಂತಹ ರೀತಿಯ ವ್ಯಕ್ತಿತ್ವದಲ್ಲಿ ನೀವು ಜೀವನವನ್ನು ಮಾಡ್ತಾ ಇದ್ದಂತಹ ವ್ಯಕ್ತಿ ನೀವು ಇದ್ದಕ್ಕಿದ್ದ ಹಾಗೆ ಹಲವಾರು ವ್ಯತ್ಯಾಸಗಳಾದಾಗ ನೆನಪಿನ ಮೂಲಕ ನಿಮಗೆ ಕಾಡ್ತಾ ಇರುತ್ತೆ. ಇದು ತುಂಬ ದಿನದ ಕಾಲದವರೆಗೂ ಇರುತ್ತಾ ಸ್ಪಿರಿಟ್ಸ್? ಈ ನೆನಪಿನಿಂದ ಆಚೆ ಬರೋದಕ್ಕೆ ಸಾಧ್ಯ ಇದೆಯಾ ಅವರು? ಎಸ್, ನೆನಪಿನಿಂದ ಆಚೆ ಬರೋದಕ್ಕೆ ಸಾಧ್ಯ ಇದೆ, ಆದರೆ ಸಂಪೂರ್ಣವಾದಂತಹ ರೀತಿಯಲ್ಲಿ ಸಾಧ್ಯ ಆಗೋದಿಲ್ಲ. Because ಒಂದು ಬಹಳ ದೊಡ್ಡದಾದಂತಹ ಒಂದು ಪ್ರೀತಿಯನ್ನ ಕಳ್ಕೊಂಡೆ, ಒಂದು ವಿಶ್ವಾಸ ಇದ್ದಂತಹ ವ್ಯಕ್ತಿಯನ್ನ ಕಳ್ಕೊಂಡೆ, ಸಮಾಧಾನಕರವಾದಂತಹ ಜೀವನವನ್ನ ನಾನು ಕಳ್ಕೊಂಡೆ, ಕೆಲವೊಂದು ದಾರಿಯನ್ನು ತೋರಿಸ್ತಾ ಇದ್ದಂತಹ ಒಂದು ವ್ಯಕ್ತಿಯನ್ನ ಕಳ್ಕೊಂಡೆ ಅನ್ನುವಂತಹ ಮನಸ್ಥಿತಿ ಯಾವಾಗಲೂ ಕೂಡ ನಿಮ್ಮಲ್ಲಿ ಇರತ್ತೆ. ಸೊ ಮರೆತು ಮರೆತು ಆಚೆ ಬರೋದಕ್ಕೆ ಸಾಧ್ಯ ಇದೆಯಾ ಅಂದರೆ ಖಂಡಿತವಾಗಿಯೂ ಸಾಧ್ಯ ಇದ್ರೂ ಕೂಡ ಎಲ್ಲಿ ಆದರೂ ಆ ಜಾಗವನ್ನು, ಆ ಸಿಚುಯೇಷನ್ಸನ್ನು, ಆ ವ್ಯಕ್ತಿಯ ಕೆಲವು ಮಾತುಗಳನ್ನು ಬೇರೆ ಯಾರಾದರೂ ರಿಪೀಟ್ ಮಾಡಿದ್ರೆ ಥಟ್ ಅಂತ ನಿಮ್ಮ ಮುಂದೆ ಬಂದು ನಿಲ್ಲುವಂತಹದ್ದು ಇರುತ್ತೆ. ಸೊ ಯಾತಕ್ಕೆ ಇದೆಲ್ಲವೂ ಯಾತಕ್ಕೆ ಕಾರಣ ಅಂದರೆ ನಿಮ್ಮಲ್ಲಿರುವಂತಹ ನಿಷ್ಕಲ್ಮಶವಾದಂತಹ ಪ್ರೀತಿ ಆ ವ್ಯಕ್ತಿಗೆ ನೀವು ತೋರಿಸಿದ್ದು, ಮತ್ತೆ ಆ ವ್ಯಕ್ತಿಯ ಮೇಲೆ ನೀವು ಇಟ್ಕೊಂಡಿದ್ದಂತಹ ಒಂದು ಬಾಂಡೇಜು, ಮತ್ತೆ ಆ ವ್ಯಕ್ತಿ ಹೇಳಿದಂತಹ ಮಾತುಗಳನ್ನ ಫಾಲೋ ಮಾಡ್ತಾ ಇದ್ದಂತಹ ರೀತಿಗಳು, ಇದೆಲ್ಲವೂ ಕೂಡ ಒಂದು ರೋಲ್ ಮಾಡೆಲ್ ಅನ್ನುವಂತಹ ರೀತಿಯಲ್ಲಿ ಆ ವ್ಯಕ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಕೂರಿಸ್ಕೊಂಡಿದ್ರಿಂದ ನಿಮಗೆ ದೂರ ಆದಾಗ ತುಂಬ ನೋವುಗಳು ಕಾಡ್ತಾ ಇರೋದು ಕಾರಣ ಆಗತ್ತೆ. ಬಟ್ ಆದರೆ ಬೇರೆ ಯಾವುದೇ ರೀತಿಯ ತೊಂದರೆಗಳೇನು ಇಲ್ಲ. ನೀವು ಆ ವ್ಯಕ್ತಿಯ ಕೆಲವೊಂದು ಗುಣಗಳನ್ನ, ಕೆಲವೊಂದು ಗುಡ್ ಕ್ವಾಲಿಟೀಸ್ಗಳನ್ನ ನೀವು ಅಡ್ಯಾಪ್ಟ್ ಮಾಡ್ಕೊಳ್ಳೋದ್ರ ಮೂಲಕ ವ್ಯಕ್ತಿ ನೆನಪಿಗೆ ಬಂದಾಗ, ಓ ನಾನು ಇದ್ದಾಗ ಕೆಲವೊಂದು ಕೆಲಸಗಳನ್ನ ಅವರು ಹೇಳಿದ್ದನ್ನ ಫಾಲೋ ಮಾಡ್ತಾ ಇದ್ದೆ, ಈಗಲೂ ಕೂಡ ನಾನು ಫಾಲೋ ಮಾಡ್ತಾ ಇದ್ದೀನಿ, ಸೊ ಅದಕ್ಕೇನು ನಾನು ಯೋಚನೆ ಮಾಡುವಂತಹ ಅಗತ್ಯ ಇಲ್ಲ. ಈ ಫಾಲೋ ಅನ್ನೋದು ಏನ್ ಮಾಡ್ತಿರಲ್ಲ, ಅವರ ಕೆಲವು ಗುಣಗಳನ್ನ ಅಡ್ಯಾಪ್ಟ್ ಮಾಡ್ಕೊಳ್ಳೋದಿರ್ಬೋದು, ಕೆಲವೊಂದು ರೀತಿಯ ಅವರು ಮಾಡ್ತಿದ್ದಂತಹ ಕೆಲವು ಒಳ್ಳೆಯ ಕೆಲಸಗಳನ್ನ ನೀವು ಫಾಲೋ ಮಾಡೋದಿರ್ಬೋದು. ಇದೆಲ್ಲವೂ ಕೂಡ ನಿಮಗೆ ಸಮಾಧಾನವೇ ಕೊಡುತ್ತೆ ಹೊರತು ಇದರಿಂದ ನಿಮಗೆ ಯಾವುದೇ ಅಸಮಾಧಾನ ಆಗೋದಿಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ನಿಮಗೆ ಬೇಜಾರಾಗ್ತಾ ಇದ್ರೂ ಕೂಡ ತದನಂತರದಲ್ಲಿ ಕೆಲವೊಂದು ಗುಡ್ ಕ್ವಾಲಿಟೀಸ್ಗಳನ್ನ ನೀವು ಅಡ್ಯಾಪ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಕಷ್ಟಗಳಿಂದ ಅಥವಾ ಕೆಲವೊಂದು ನೆನಪುಗಳಿಂದ ಆಚೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. Pile number two ಅನ್ನ ನಾವು ತಗೊಳ್ಳೋಣ. Okay okay so love pendant ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಇದು ಪೈಲ್ ನಂಬರ್ ಟೂ ಆಗಿರತ್ತೆ. ಸೊ ಅತಿ ಹೆಚ್ಚು ನೀವು ಒಬ್ಬ ವ್ಯಕ್ತಿಯನ್ನ ಪ್ರೀತಿಸ್ತಾ ಇದ್ರಿ ಅಂತ ಇಟ್ಕೊಳ್ಳಿ, ಇದ್ದಕ್ಕಿದ್ದ ಹಾಗೆ ದೂರ ಆದ್ರು. ಹಲವಾರು ಕಾರಣಗಳಿರಬಹುದು. ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಇರಬಹುದು, ಮಿಸ್ಕಮ್ಯುನಿಕೇಶನ್ಸ್ಗಳಿಂದ ಇರಬಹುದು, ಅಥವಾ ಕೆಲವೊಂದು ನೀವು ಅರ್ಥ ಮಾಡ್ಕೊಳ್ಳುವಂತಹ ರೀತಿಯಿಂದ ಇರಬಹುದು, ಕೆಲವೊಂದು ಸಿಚುಯೇಷನ್ಸ್ಗಳಿರ್ಬೋದು, ಅಥವಾ ಕೆಲವೊಂದು ರೀತಿಯ ಗೊಂದಲಗಳಿಂದ ನೀವು ಬೇರೆ ಆಗಿರಬಹುದು. ಯಾವುದೇ ಸಿಚುಯೇಷನ್ ಯಾವುದೇ ಇರಲಿ, ಆದರೆ ದೂರವಾದಂತಹ ವ್ಯಕ್ತಿ ನೆನಪಿನ ಮೂಲಕ ಪದೇ ಪದೇ ನಿಮ್ಮನ್ನ ಕಾಡೋಕ್ಕೆ ಕಾರಣ ಏನಾದರೂ ಇದೆಯಾ, ಪ ಪರ್ಟಿಕ್ಯುಲರ್ ಆದಂತಹ ರೀಸನ್ ಏನಾದರೂ ಇದೆಯಾ ಅನ್ನೋದನ್ನ ನಾವು ತಗೊಳ್ಳೋಣ. ಸೊ ಪೈಲ್ ನಂಬರ್ ಟು ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್, ಪ್ಲೀಸ್ ಹೆಲ್ಪ್ ಮಾಡಿ spirits, I request you. Very good, very good, very good. ಇನ್ನೊಂದು ಕಾರ್ಡ್ ವಾರ ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್, ಇನ್ನೊಂದು ಕಾರ್ಡನ್ನು ಕೊಡಿ. ಓಕೆ, ಸೊ ಇವ್ರು ಏನು ಹೇಳ್ತಾ ಇದ್ದಾರೆ, ಯಾಕೆ ಅವರು ನಿಮ್ಮನ್ನ ಪದೇ ಪದೇ ಕಾಡ್ತಾರೆ ಅನ್ನೋದಾದ್ರೆ, ತುಂಬಾ ಪ್ರೀತಿಸ್ತಾ ಇದ್ರು ಆ ವ್ಯಕ್ತಿ. ನಿಮ್ಮ ಜೀವನದಿಂದ ದೂರ ಆದಂತಹ ವ್ಯಕ್ತಿ ಯಾರೇ ಇರ್ಬೋದು, male or female, gender is not a matter, relationship is not a matter. ಯಾವುದೇ ರಿಲೇಶನ್ಶಿಪ್ಪಿನಲ್ಲಿ ನೀವು ಇದ್ರೂ ಕೂಡ ಆ ವ್ಯಕ್ತಿ ದೂರ ಆಗಿರುವಂತಹ ವ್ಯಕ್ತಿ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರು. ಎಲ್ಲ ವಿಚಾರದಲ್ಲಿಯೂ ಕೂಡ ಅತಿ ಹೆಚ್ಚು ಕಾಳಜಿಯನ್ನ ತೋರಿಸ್ತಾ ಇದ್ರು. ಯಾವುದೇ ವಿಚಾರದಲ್ಲಿ ನೀವು ಹೆಲ್ಪನ್ನು ತಗೋಬೇಕು ಅನ್ನುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ ಆ ಹೆಲ್ಪ್ ನಿಮ್ಗೆ ಈಸಿಯಾಗಿ ಆ ವ್ಯಕ್ತಿಯಿಂದ ಸಿಗ್ತಾ ಇತ್ತು. ಸೊ ಆ ವ್ಯಕ್ತಿ ನಿಮ್ಮ ಜೊತೆ ಇದ್ದಾಗ ಯಾವುದೇ ರೀತಿಯ ತೊಂದರೆಗಳು ಕೂಡ ಇರಲಿಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ಅನ್ನುವಂತಹದ್ದು ನಿಮಗೆ ಯಾವಾಗಲೂ ಕಾಡುತ್ತೆ. ಸೊ ಇನ್ನೊಂದೇನು ಅಂದರೆ, ಆ ವ್ಯಕ್ತಿ ನೆನಪಿಗೆ ಬ ಬರ್ತಾ ಇರೋದು ಅಥವಾ ದೂರ ಆದಾಗ ನಿಮಗೆ ಯಾವುದರ ಮೇಲೂ ಕೂಡ ಗಮನ ಇಲ್ಲ. ಬೇರೆ ಯಾರೇ ಕಾಳಜಿಯನ್ನು ನಿಮ್ಮ ಬಗ್ಗೆ ತೋರಿಸಿದ್ರು ಕೂಡ ಅದು ನನಗೆ ಬೇಡ ಅನ್ನುವಂತಹ ರೀತಿಯಲ್ಲಿಯೇ ನೀವಿರ್ತೀರ. ಸೊ ರಿಜೆಕ್ಷನ್ಸಿನ ಭಾವನೆಯಲ್ಲಿ ನೀವು ಇರ್ತೀರಾ. ಅಂದರೆ ಆ ವ್ಯಕ್ತಿ ತೋರಿಸ್ತಾ ಇದ್ದಂತಹ ನಿಷ್ಕಲ್ಮಶವಾದಂತಹ ಪ್ರೀತಿ ಇರ್ಬೋದು, ಸಹಾಯ ಇರಬಹುದು, ಅಥವಾ ಅವರು ನನ್ನನ್ನು ನೋಡ್ಕೋತಾ ಇದ್ದಂತಹ ಕಾಳಜಿಯ ರೀತಿ ಇರಬಹುದು, ಇದ್ಯಾವುದಕ್ಕೂ ಕೂಡ ಬೇರೆ ಯಾರೂ ಕೂಡ ಸಮ ಆಗೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ತುಂಬ ಜಾಸ್ತಿ ಇರುತ್ತೆ. ಪದೇ ಪದೇ ಕಾಡೋದಕ್ಕೂ ಅದೇ ಕಾರಣ. ಮತ್ತೆ ಇನ್ನೊಂದೇನು ಅಂದರೆ, ಆ ವ್ಯಕ್ತಿಯ ಬದಲಿಗೆ ಬೇರೆ ಯಾರೇ ನಿಮಗೆ ಪ್ರೀತಿಯನ್ನು ತೋರಿಸಿದ್ರು, ಕಾಳಜಿಯನ್ನು ತೋರಿಸಿದ್ರು, ಪೋಷಣೆಗಳನ್ನು ಮಾಡ್ತಾ ಇದ್ರು ಅದು ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ಇರುವಂತಹದ್ದು ಪದೇ ಪದೇ ಆ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳೋದು. ಇದೇ ಕಾರಣ ನಿಮಗೆ ನೆನಪಾಗೋದಕ್ಕೆ ಏನು ಕಾರಣ ಅಂದರೆ, ಆ ವ್ಯಕ್ತಿ ನಿಮ್ಮನ್ನು ಅಷ್ಟು ಚೆನ್ನಾಗಿ, ಅಷ್ಟೊಂದು ಪ್ರೀತಿಯಿಂದ, ನಿಷ್ಕಲ್ಮಶವಾದಂತಹ ರೀತಿಯಲ್ಲಿ ಪ್ರೀತಿಯನ್ನು ಕೊಡ್ತಾ ಇದ್ದದ್ದೇ ಕಾರಣ ನಿಮಗೆ ಪದೇ ಪದೇ ಅವರು ಕಾಡೋದಕ್ಕೆ. ಇನ್ನೊಂದೇನು ಅಂದರೆ, ಸ್ಟ್ರಾಂಗ್ ಬಾಂಡೇಜ್ ಇತ್ತು, ಒಂದು ಸ್ಟ್ರೆಂತ್ ಅನ್ನುವಂತಹ ರೀತಿಯಲ್ಲಿ ಇತ್ತು. ಆ ವ್ಯಕ್ತಿ ನಿಮ್ಮ ಜೊತೆ ಇದ್ದರೆ ನಿಮ್ಮ ಜೀವನದಲ್ಲಿ ಒಂದು ಸ್ಟ್ರೆಂತ್ ಇತ್ತು, ಒಂದು ದೊಡ್ಡ ಬಾಂಡೇಜ್ ಅನ್ನುವಂತಹ ರೀತಿಯಲ್ಲಿ ಇದ್ದಿತ್ತು. ಆ ವ್ಯಕ್ತಿ ನನ್ನ ಜೀವನದಲ್ಲಿ ಇದ್ದರೆ ಬೇರೆ ಯಾವುದೇ ಕಷ್ಟ ನನಗೆ ಬರೋದೇ ಇಲ್ಲ ಅನ್ನುವಂತಹ ಒಂದು ವಿಲ್ ಪವರನ್ನು ನೀವು ಇಟ್ಕೊಂಡಿದ್ರಿ. ಅಷ್ಟೊಂದು ಆತ್ಮವಿಶ್ವಾಸ ನಿಮಗೆ ಇತ್ತು. ಆ ವ್ಯಕ್ತಿಯೇ ನನ್ನ ಜೀವನದ ಒಂದು ದೊಡ್ಡ ಗುರಿ, ದೊಡ್ಡ ದಾರಿ, ಒಂದು ದೊಡ್ಡ ಒಂದು ಸ್ಟ್ರೆಂತ್ ಅನ್ನುವಂತಹ ರೀತಿಯಲ್ಲಿ ನೀವು ಇದ್ದದ್ದು. ಏನೇ ಆಪರ್ಚುನಿಟಿಗಳು ಬಂದಿದ್ರು, ನಾನು ಏನೇ ಬೆಳೆದಿದ್ರು, ನಾನು ಎಷ್ಟೇ ದುಡ್ಡನ್ನು ಸಂಪಾದನೆ ಮಾಡಿದ್ರು, ಅಥವಾ ಬೇರೆ ಏನೇ ನಾನು ಸಾಧನೆಯನ್ನು ಮಾಡಿದ್ರು, ಅದು ಎಲ್ಲದಕ್ಕೂ ಕೂಡ ಆ ವ್ಯಕ್ತಿಯೇ ಕಾರಣ. ಎಲ್ಲದರಲ್ಲೂ ಕೂಡ ಅವರು ಒಂದು ರೀತಿಯ ಸಹಾಯವನ್ನು, ಒಂದಲ್ಲ ಒಂದು ರೀತಿಯ ಸಹಾಯವನ್ನು ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮಾಡಿರುವಂತಹ ಸಾಧ್ಯತೆಗಳಿರುತ್ತೆ. ಒಬ್ಬರಿಗೆ ಕೆಲವೊಬ್ಬರಿಗೆ ಜಾಬಿನ ಸಹಾಯ ಇರ್ಬೋದು, ಹಣಕಾಸಿನ ಸಹಾಯ ಇರ್ಬೋದು, ಅಥವಾ ಒಂದು ಎಮೋಷನಲ್ ಸಹಾಯಗಳಿರ್ಬೋದು, ಅಥವಾ ಪ್ರತಿ ಒಂದರಲ್ಲಿಯೂ ಕೂಡ ಆ ವ್ಯಕ್ತಿ ನಿಮ್ಮ ಸಪೋರ್ಟ್ ಆಗಿ ನಿಂತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ದೂರ ಆದ್ರೆ ಆ ನೆನಪುಗಳು ಕಾಡೋದಿಲ್ವಾ?
ಅನ್ನುವಂತಹ ಕೆಲವೊಂದು ಕಾರಣಗಳು ಇದೆ. ಇನ್ನೊಂದೇನೆಂದ್ರೆ, ಆ ವ್ಯಕ್ತಿ ನನ್ನ ಜೀವನದ ದಾರಿ ದೀಪ ಅಂತ ಹೇಳ್ತೀರಾ, ಆ ವ್ಯಕ್ತಿ ನನ್ನ ಜೀವನದ ಒಂದು ಯಜಮಾನನ ರೀತಿಯಲ್ಲಿ ಇದ್ರು, ಅಥವಾ ಒಂದು ರಾಜನ ರೀತಿಯಲ್ಲಿ ಇದ್ದದ್ದು, ಅಥವಾ ಜೆಂಡರನ್ನ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಒಂದು ಇದು ಎಲ್ಲ ನನ್ನ ಜೀವನದ ಎಲ್ಲ ನಿರ್ಧಾರಗಳನ್ನು ಆ ವ್ಯಕ್ತಿಯನ್ನ ಕೇಳಿಯೇ ಮಾಡ್ತಾ ಇದ್ದಿದ್ದು. ಈಗ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ಹೋದ್ರೆ ನನ್ನ ಜೀವನವೇ ಉಲ್ಟಾ ಆಗ್ಬಿಟ್ಟಿದೆ, ಗೊತ್ತಾಗ್ತಾ ಇಲ್ಲ ನಾನು ಏನು ಮಾಡಬೇಕು, ಹೇಗಿರಬೇಕು, ಹೇಗೆ ಮೂವ್ ಆಗಬೇಕು, ಯಾವ ವ್ಯಕ್ತಿಯನ್ನು ನಾನು ನಂಬಿ ಸಮಾಧಾನವಾಗಿ ಇದ್ನೋ ಆ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ದೂರ ಹೋದರೆ ನನ್ನ ಜೀವನದ ಎಲ್ಲ ವ್ಯವಸ್ಥೆಗಳು ಕೂಡ ತಲೆ ಕೆಳಕಾಗೋಯ್ತು ಅನ್ನುವಂತಹದ್ದು. ಪದೇ ಪದೇ ಅಳ್ತೀರಾ, ಪದೇ ಪದೇ ನೋವನ್ನು ಪಡ್ತೀರಾ, ಪದೇ ಪದೇ ಸಂಕಟವನ್ನು ಪಡುವಂಥದ್ದು. ನನ್ನ ಜೀವನದಲ್ಲಿ ಅತಿ ಮುಖ್ಯವಾದದ್ದನ್ನು ನಾನೇನೋ ಕಳ್ಕೊಂಡೆ ಅನ್ನುವಂತಹ ಅನುಭವಗಳು ನಿಮಗೆ ಆಗ್ತಾ ಇರುವಂಥದ್ದು. ಇದ್ದಾಗ ನೀವು ಅಷ್ಟು ಗಮನ ಕೊಡದೇ ಇದ್ರೂ ಆ ವ್ಯಕ್ತಿ ಹೋದಾಗ ಬಹಳಷ್ಟು ನೋವನ್ನು ಪಡುವಂಥದ್ದು. ಇದು ಸುಮಾರು ಜನರಲ್ಲಿ ಆಗಿರುತ್ತೆ. ಇದ್ದಾಗ ನಾನು ಗಮನ ಕೊಡ್ತಾ ಇರಲಿಲ್ಲ, ಹೋದ ಮೇಲೆ ನನಗೆ ತುಂಬ ನೋವು ಕಾಡ್ತಾ ಇದೆ ಅನ್ನೋದನ್ನ ನೀವು ಕೆಲವೊಬ್ರು ಹೇಳ್ತಾರೆ. ಸೊ ಇದ್ದಾಗ ನಾವು ಗಮನ ಕೊಡ್ತಾ ಇರಲಿಲ್ಲ ಅಂದ್ರೆ ಎಲ್ಲ ಗಮನವನ್ನ ಎದುರಿಗಿರುವಂತಹ ವ್ಯಕ್ತಿಯೇ ಕೊಡ್ತಾ ಇರ್ತಾರಲ್ವ, ನಾವು ಪ್ರೀತಿಸುವಂತಹ ವ್ಯಕ್ತಿಯೇ ಕೊಡ್ತಾ ಇರ್ತಾರೆ. ಸೊ ಅವರಿದಾರಲ್ವ, ಎಲ್ಲ ನೋಡ್ಕೋತಾರೆ ಅನ್ನುವಂತಹ ಒಂದು ಭಾವನೆ ನಮ್ಮಲ್ಲಿ ಮೂಡಿದಾಗ ನಾವೇನ್ ಅನ್ಕೋತೀವಿ, ಆರಾಮಾಗಿ ಇರುವಂತಹ ಪ್ರಯತ್ನವನ್ನ ಮಾಡಿರ್ತೀವಿ. ಅದನ್ನೇ ನೀವು ಕೂಡ ಮಾಡಿದ್ದೀರಾ. ಎಲ್ಲವನ್ನ ನೋಡ್ಕೊಳ್ಳುವ ವ್ಯಕ್ತಿ, ಎಲ್ಲವನ್ನ ಕಾಳಜಿ ತೋರಿಸ್ತಾ ಇದ್ದಂತಹ ವ್ಯಕ್ತಿ, ಎಲ್ಲ ವಿಚಾರದಲ್ಲಿಯೂ ಅವರು ನನಗೆ ಬೆನ್ನೆಲುಬಾಗಿದ್ದಂತಹ ವ್ಯಕ್ತಿ ಈಗ ಇದ್ದಕ್ಕಿದ್ದ ಹಾಗೆ ದೂರ ಹೋಗಿದ್ದಾರೆ ಅಂದ್ರೆ ನನ್ನ ಜೀವನದಲ್ಲಿ ಎಲ್ಲವೂ ಕೂಡ ಉಲ್ಟಾ ಆಗ್ಬಿಟ್ಟಿದ್ಯೇನೋ, ಅಲ್ಲೋಲ ಕಲ್ಲೋಲ ಆಗಿದ್ಯೇನೋ ಅನ್ನುವಂತಹ ಫೀಲು, ಕತ್ತಲೆ ತುಂಬಿದೆ, ಯಾವಾಗ್ಲೂ ಕೂಡ ನಾನು ಕತ್ತಲೆ ಆವರಿಸಿದೆ ಅನ್ ಅನ್ನುವಂತಹ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಹೇಗೆ ಮುಂದಕ್ಕೆ ಹೋಗ್ಬೇಕು, ಈ ಒಂದು ಗೊಂದಲದಲ್ಲಿಯೇ ನಾನಿದ್ದೇನೆ ಅನ್ನುವಂತಹದ್ದನ್ನ ಕಾರಣವಾಗಿ ಕೊಡ್ತಾ ಇರುವಂಥದ್ದು. ಅಂದ್ರೆ ಒಬ್ಬ ವ್ಯಕ್ತಿ ಒಬ್ಬರ ಜೀವನದಲ್ಲಿ ಎಷ್ಟೊಂದು ಸಪೋರ್ಟನ್ನು ನೀಡೋದಕ್ಕೆ ಸಾಧ್ಯ ಇರುತ್ತೋ ಅದಕ್ಕಿಂತ ಮಿಗಿಲಾದ ಸಪೋರ್ಟನ್ನು ಪೈಲ್ ನಂಬರ್ ಟೂ ಅವರಿಗೆ ಕೊಟ್ಟಿರುವಂತಹ ಸಾಧ್ಯತೆಗಳು ಇರುತ್ತೆ. ಪ್ರತಿ ಹಂತದಲ್ಲಿಯೂ ಕೂಡ ಯಾವುದೇ ಜವಾಬ್ದಾರಿಗಳನ್ನು ನೀವು ತಗೊಳ್ಳೋದಕ್ಕೆ ಬಿಡದೆ, ಯಾವುದೇ ನಿರ್ಧಾರಗಳನ್ನು ಮಾಡೋದಕ್ಕೆ ಬಿಡದೆ, ಎಲ್ಲ ಜವಾಬ್ದಾರಿಗಳು ಎಲ್ಲ ನಿರ್ಧಾರಗಳನ್ನು ತಾನೇ ಮಾಡಿಕೊಂಡು ನಿಮ್ಮನ್ನು ಆರಾಮಾಗಿ ಸಮಾಧಾನಕರವಾದಂತಹ ರೀತಿಯಲ್ಲಿ ನಿಮ್ಮ ಖುಷಿಯನ್ನು ಬಯಸ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ದೂರ ಆದಾಗ ನಿಮ್ಮನ್ನು ತುಂಬ ಕಾಡುತ್ತೆ, ತುಂಬ ನೋವನ್ನು ಪಡಿಸುತ್ತೆ. ಸೊ ಎಲ್ಲ ಕಾರಣಗಳು, ನೀವೇನೇನು ನಿಮ್ಮ ಮನಸ್ಸಿನಲ್ಲಿ ಏನೇನಿತ್ತೋ ಇವೆಲ್ಲ ಕಾರಣಗಳನ್ನು ಹೇಳ್ತಾ ಇದ್ದೀನಿ. ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು, ಪೋಷಣೆಗಳನ್ನು ಮಾಡುವಂತಹ ರೀತಿಯಲ್ಲಿರ್ಬೋದು, ಅಥವಾ ನಾನು ಏನಾದರೂ ಹೇಳಿದ್ರೆ ಅದಕ್ಕೆ ಗಮನ ಕೊಡುವಂತಹ ರೀತಿಯಲ್ಲಿರ್ಬೋದು, ಸ್ಟ್ರಾಂಗ್ ಸ್ಟ್ರೆಂತ್ ಅನ್ನುವಂತಹ ರೀತಿಯಲ್ಲಿರ್ಬೋದು, ಎಲ್ಲ ಒಂದು ರೀತಿಯ ಸಮಾಧಾನ, ಸಂತೋಷ, ನೆಮ್ಮದಿ, ಹ್ಮ್ ಒಂದು ಸ್ಟೆಬಿಲಿಟಿ ಎಲ್ಲವೂ ಆ ವ್ಯಕ್ತಿಯಿಂದ ಸಿಗ್ತಾ ಇತ್ತು ಅಂದರೆ ಇದ್ದಕ್ಕಿದ್ದ ಹಾಗೆ ದೂರ ಆಗಿದ್ದಾರೆ. ಆ ವ್ಯಕ್ತಿ ಏನೇನು ಮಾಡಿದ್ರು ಅಂತ ಈಗ ನಾನು ಗಮನಿಸ್ತಾ ಇದ್ದೀನಿ. ಆ ವ್ಯಕ್ತಿ ಇದ್ದಾಗ ನಾನು ಅಷ್ಟೊಂದು ಗಮನವನ್ನು ಕೊಡ್ತಾ ಇರಲಿಲ್ಲ ಅನ್ನೋದನ್ನ ಯೂನಿವರ್ಸಿನ ಕೆಲವೊಬ್ಬರು ವ್ಯಕ್ತಿಗಳು ಕೂಡ ಇಲ್ಲಿ ಹೇಳ್ತಾ ಇರುವಂಥ ಸಾಧ್ಯತೆಗಳಿರುತ್ತೆ. ತುಂಬ ಮುಖ್ಯ. ಆ ತುಂಬ ಮುಖ್ಯವಾದಂತಹ ವ್ಯಕ್ತಿ ದೂರ ಆಗಿರೋದ್ರಿಂದ ನಾನು ತುಂಬ ನಿರಾಸಕ್ತಿಯ ಜೀವನವನ್ನು ಮಾಡ್ತಾ ಇದ್ದೀನಿ. ಯಾವುದಕ್ಕೂ ಇಂಟ್ರೆಸ್ಟ್ ಇಲ್ಲ, ಸಮಾಧಾನ ಇಲ್ಲ, ಅದರ ಬದಲಿ ವ್ಯವಸ್ಥೆಗಳನ್ನು ಏನೇ ಮಾಡಿದ್ರು ಅದು ನನಗೆ ಬೇಕಾಗಿಲ್ಲ ಅನ್ನುವಂತಹ ಮನಸ್ಥಿತಿ ಇರೋದ್ರಿಂದ ಆ ವ್ಯಕ್ತಿ ನೆನಪಿನ ರೂಪದಲ್ಲಿ ಪದೇ ಪದೇ ಕಾಡ್ತಾ ಇದ್ದಾರೆ. ಓಕೆ, ಸೊ ವ್ಯಕ್ತಿಯ ವ್ಯಕ್ತಿತ್ವಗಳನ್ನು, ಒಳ್ಳೆಯ ಗುಣಗಳನ್ನು ನೀವು ಅಳವಡಿಸ್ಕೊಂಡು ನೀವು ಅದೇ ತರಹ ಇರುವ ಪ್ರಯತ್ನ ಮಾಡಿದ್ರೆ ಸಾಕು, ಆ ವ್ಯಕ್ತಿಗೆ ಕೊಡುವಂತಹ ಒಂದು ಗೌರವ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಅಳುವಂತಹದ್ದು, ನೋವನ್ನು ಪಡುವಂತಹದ್ದು, ಏನು ನಿರಾಸಕ್ತಿಯ ಜೀವನವನ್ನು ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ ಅಲ್ವಾ? ಸೊ ಯಾವುದೇ ಕೆಲಸಗಳನ್ನು ಇದ್ರೂ ಕೂಡ ಅದನ್ನು ತುಂಬ ಪಾಸಿಟಿವ್ನ ರೀತಿಯಲ್ಲಿ ತಗೊಂಡು ಮುಂದಕ್ಕೆ ಹೋಗೋ ಪ್ರಯತ್ನವನ್ನು ಮಾಡಿ. ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕೆಲಸದಲ್ಲಿ ಆ ವ್ಯಕ್ತಿಯನ್ನು ಇನ್ವಾಲ್ವ್ ಮಾಡ್ಕೊಳ್ಳೋದು, ಆ ವ್ಯಕ್ತಿಯ ನೆನಪುಗಳನ್ನು ಇನ್ವಾಲ್ವ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಮೂವ್ ಆನ್ ಆಗಬೇಕೇ ಹೊರತು ಆ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಜೀವನದ ಎಲ್ಲ ಕೆಲಸಗಳನ್ನು ಸ್ಥಗಿತ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಲ್ವಾ? ಸೊ ಆ ಕಾರಣಕ್ಕೋಸ್ಕರವಾಗಿ ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ದೂರವಾದ ದೂರವಾದರೂ ಕೂಡ ಪದೇ ಪದೇ ಕಾಡೋದಕ್ಕೆ ಕಾರಣ ನಿಮ್ಮ ನೆನಪುಗಳು. ನೀವು ಅವರು ಅವರು ತೋರಿಸ್ತಿದ್ದಂತಹ ಒಂದು ಪೋಷಣೆಯ ದಾರಿ ಇರ್ಬೋದು ಅಥವಾ ಅವರು ತೋರಿಸ್ತಾ ಇದ್ದಂತಹ ಕಾಳಜಿ ಇರ್ಬೋದು, ಇದಕ್ಕೆ ನಿಮಗೆ ಪದೇ ಪದೇ ಕಾಡುತ್ತೆ. ಅವ್ರು ಏನು ಪೋಷಣೆಗಳನ್ನು ಮಾಡ್ತಾಯಿದ್ರು, ಅವ್ರು ಏನು ಕೆಲಸಗಳನ್ನು ನಿಮಗೋಸ್ಕರ ಮಾಡ್ತಾಯಿದ್ರು, ಅದೇ ಕೆಲಸಗಳನ್ನು ನೀವು ಇನ್ನೊಬ್ಬರಿಗೆ ಸಹಾಯದ ರೂಪದಲ್ಲಿ ಮಾಡಿ ನೋಡಿ, ಆ ಖುಷಿ ನಿಮಗೆ ಸಿಗೋದಿಲ್ವಾ? ಆ ಖುಷಿಯೇ ನಿಮ್ಮ ಸಮಾಧಾನದ ರೂಪದಲ್ಲಿ ಇರತ್ತೆ. ನೀವು ಯಾರಿಗಾದ್ರೂ ಸಹಾಯವನ್ನು ಮಾಡ್ತಾ ಇದ್ರೋ ಅಥವಾ ಅವ್ರು ಮಾಡ್ತಾ ಇದ್ದಂತಹ ಕೆಲಸಗಳನ್ನು ನೀವು ಮಾಡೋದಕ್ಕೆ ಶುರು ಮಾಡಿದ್ರೂ ಕೂಡ ಅದು ನಿಮಗೆ ಸಮಾಧಾನವನ್ನು ಕೊಡುತ್ತೆ. ಆ ಕಡೆಗೆ ಗಮನವನ್ನು ಕೊಡಿ ಅಂತ ಹೇಳ್ಬೋದು. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.